ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಮನೆ ಇತ್ತಲ್ವ, ಅದು ಫೋಟೋ ಡಿಲೀಟ್ ಆಗಿಬಿಟ್ಟಿದೆ. ಹಾಗಾಗಿ ಈ ಮನೆನ ಬಳಸ್ಕೊತಾ ಇದ್ವಿ.
ಪಾಪ ಏನು ಕರೆದ್ರಲ್ಲ ಪಾಪ?
ನಾನು ತುಂಬ ದಿನದಿಂದ ನಿನ್ನ ಹತ್ರ ಒಂದು ಮಾತು ಕೇಳಬೇಕಂತಿದ್ದೀನಮ್ಮ ಕಾರುಣ್ಯ.
ಅಯ್ಯೋ ಪಾಪ, ನನ್ನ ಹತ್ರ ಕೇಳಕ್ಕ ನೀವ್ಯಾಕೆ? ಕೇಳಿ ಪಾಪ, ಏನು ವಿಷಯ ಪಾಪ?
ಅವತ್ತು ಚೈತನ್ಯಗೆ ಒಂದು ಲಕ್ಷ ರೂಪಾಯಿ ಕೊಟ್ಟು ಚೈನ್ ತೊಗೊಂಬಂದ್ರಲ್ಲ ನೀನು ನಿಮ್ಮಮ್ಮ, ಆ ದುಡ್ಡು ಎಲ್ಲಿಂದ ಬಂತು? ಹಾಂ, ನಿಮ್ಮ ಅಮ್ಮನ ಕೇಳಿದ್ರೆ ನನಗೇನು ತಿಳಿದು ಚೈತನ್ಯ ಕೊಟ್ಟಿದ್ದು ಅಂತ ಹೇಳ್ತಾರಲ್ಲ, ಎಲ್ಲಿಂದ ಬಂತು ನಿಂಗೆ ಆ ದುಡ್ಡು?
ಅದು ನಂದೇ ದುಡ್ಡು ಪಾಪ, ನಂದೇ ಅದು ದುಡ್ಡು.
ಅದೇ ನಾನು ಕೊಟ್ಟಿಲ್ವಲ್ಲ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತಮ್ಮ?
ಅದು ನಂದು ಪಾಪ ದುಡ್ಡು.
ನಿಂದೇ ಸರಿನೇ, ನಿನಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು?
ಪಾಪ
ಹ್ಞೂ, ನಾನೇ ನಿಮ್ಮ ಪಪ್ಪನೇ ಕೇಳ್ತಾ ಇರೋದು, ಎಲ್ಲಿಂದ ಬಂತಮ್ಮ ಅಷ್ಟೊಂದು ದುಡ್ಡು?
ಪಾಪ ಅದು ನಂದೇ ಪಾಪ ದುಡ್ಡು.
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ, ಕೇಳೋದಿನ ಕೇಳ್ತಾ ಇದೆಯಲ್ಲ. ಸ್ಕೂಲಲ್ಲಿ ಟೀಚರ್ ಅಲ್ಲ ನಾನು, ನಿನ್ನ ತಂದೆ ಆಗಿ ಕೇಳ್ತಾ ಇದ್ದೀನಿ, ಎಲ್ಲಿಂದ ಬಂತು ಅಷ್ಟೊಂದು ದುಡ್ಡು ಅಂತ. ತಾತ ಕೊಡ್ತಾ ನಿನಗೆ?
ಇಲ್ಲ ಪಾಪ, ತಾತ ಕೊಟ್ಟಿಲ್ಲ.
ಮತ್ತೆ ಎಲ್ಲಿಂದ ಬಂತು ಅಷ್ಟು ದುಡ್ಡು? ಎಲ್ಲಿಂದ ಬಂತು?
ಪಾಪ ಅದು ನಂದೇ ಪಾಪ ದುಡ್ಡು.
ನಿಂದೆ ಅಂತಂದ್ರೆ ಹೇಳದ್ ಮಾತು ಕರೆಕ್ಟಾಗಿ ಉತ್ತರ ಬರಬೇಕು, ಮಾತಾಡುವ.
ಪಾಪ ಅದು ನಂದು ಪಾಪ ದುಡ್ಡು.
ನೋಡು, ಪದೇ ಪದೇ ಏನೋ ಮಾತಾಡಿ ತಲೆ ಚಿಟ್ಟು ಅನ್ಸ್ಬೇಡ. ಎಲ್ಲಿಂದ ಬಂತ ನಿಂಗೆ ಆ ದುಡ್ಡು? ನಿಂದೆ ಸರಿನೇ, ನಿನ್ ದುಡ್ಡೇ ಅದು, ನಿಂಗೆ ಎಲ್ಲಿಂದ ಬಂತು?
ಪಾಪ ನನ್ನ ನನ್ನ ನಿಮ್ಮ ಹತ್ರ ಅದೆಲ್ಲ ಹೇಳಕ್ಕಾಗಲ್ಲ ಪಾಪ.
ಯಾಕೆ ಹೇಳಕ್ಕಾಗಲ್ಲ? ನಿನ್ನ ತಂದೆ ಕೇಳ್ತಾ ಇದ್ದೀನಿ ನಾನು, ನಿನ್ನ ತಂದೆ ಕೇಳ್ತಾ ಇದ್ದೀನಿ, ಎಲ್ಲಿಂದ ಬಂತ ಆ ದುಡ್ಡು? ಯಾರು ಕೊಟ್ಟರು ನಿಂಗೆ? ಎಲ್ಲಾದ್ರೂ ಕಳ್ತನ ಮಾಡ್ದಾ?
ಇಲ್ಲ ಪಾಪ, ಕಳ್ತನ ಮಾಡಿಲ್ಲ ನಾನು. ನಾನೇ ಕಳ್ತನ ಮಾಡಲಿ ಪಾಪ?
ಮತ್ತೆ ಎಲ್ಲಿಂದ ಬಂತು ದುಡ್ಡು? ಬೇಗ ಬೇಗ ಮಾತಾಡಬೇಕು.
ಪಾಪ ಕೆಲವೊಂದು ವಿಷಯ ಹೇಳಕ್ಕಾಗಲ್ಲ ಪಾಪ.
ಯಾಕೆ ಹೇಳಕ್ಕಾಗಲ್ಲ? ಯಾಕೆ ಹೇಳಕ್ಕಾಗಲ್ಲ?
ಪಾಪ ಅರ್ಥ ಮಾಡ್ಕೊಳ್ಳಿ ಪಾಪ, ಕೆಲವೊಂದು ವಿಷಯ ಹೇಳಕ್ಕಾಗಲ್ಲ ನಿಮ್ಮ ಹತ್ರ ನಾನು.
ನಾನು ನಿನ್ನ ತಂದೆ ಕೇಳ್ತಾ ಇದ್ದೀನಿ, ಎಲ್ಲಿಂದ ಬಂತ ದುಡ್ಡು?
ಪಾಪ ಪಾಪ ನನ್ನ ಅರ್ಥ ಮಾಡ್ಕೊಳ್ಳಿ ಪಾಪ, ನಾನೇನು ತಪ್ಪು ಮಾಡಿಲ್ಲ ಪಾಪ, ನಾನು ಯಾವತ್ತೂ ತಪ್ಪು ಮಾಡೋದು ಇಲ್ಲ.
ನೋಡು, ಸುಮ್ಮನೆ ನಾನು ಕೇಳ್ದಷ್ಟು ಉತ್ತರ ಕೊಡಬೇಕು. ಹುಟ್ಟದಾಗಿಂದ ಒಂದೇ ಹಾಕಿಲ್ಲ, ಇವಾಗ ಏಟ್ ತಿಂತೀಯಾ?
ಪಾಪ ನಾನು ಯಾರ ಹತ್ರ ಈಸ್ಕೊಂಡು ಇಲ್ಲ, ಯಾರು ಕಳ್ತನನೂ ಮಾಡಿಲ್ಲ ಪಾಪ, ಯಾರಿಗೂ ಮೋಸನೂ ಮಾಡಿಲ್ಲ. ಅದು ನಂದೇ ದುಡ್ಡು ಪಾಪ, ನನ್ನ ಹತ್ರ ಇದ್ದಿದ್ದ ದುಡ್ಡು ಅದು.
ಛೇ, ಏನಪ್ಪ ಈ ಹುಡುಗಿ ಕೇಳಿದ ಪ್ರಶ್ನೆ ಕರೆಕ್ಟಾಗಿ ಉತ್ತರನೇ ಕೊಡ್ತಾ ಇಲ್ವಲ್ಲ. ನಿಂದೇ ಸರಿ ದುಡ್ಡು, ನಿನಗೆ ಎಲ್ಲಿಂದ ಬಂತು ದುಡ್ಡು ಅಂತ ನಾನು ಕೇಳ್ತಾ ಇರೋದು.
ನಗುವ ನಗುವ
ಏನು ಏನು ಹೇಳು, ಏನು ಮುಳುಗೋಗೈತೆ ಅಂತ ಅಷ್ಟು ಕಿಚ್ಕೊಂತ ಇದೆಯಾ? ಏಕೆ, ಏನಾಯ್ತು?
ನಾಚಾತ ಬಾಯ್ ತಂದಿಡು.
ಅದೇನು ಹೇಳು.
ನಾಕೆಚ್ಚಿನ ಚೈತನ್ಯ ಮದ್ವೆ ಆಗ್ತೀನಿ ಮದ್ವೆ ಆಗ್ತೀನಿ ಅಂತ ನಿಂಕನವನೆ.
ಏಯ್, ಅವನ್ ತಮಾಷ್ಗೆ ಏನೋ ಹೇಳಿದ್ರೆ ಅದನ್ನೇ ಇಲ್ಲಿ ಬಂದು ಹೇಳ್ತಾ ಇದೀಯಾ? ಹೋಗಿ ಕೆಲಸ ನೋಡುವ.
ಬಾಯಿ ಮುತ್ತಂದು ಹಿಡಿಯಕ್ ನೀನು. ಹಾ, ಹಿಡಿಯಕ್ ನೀನು ಬಾಯಿ ಮುತ್ತಂದು. ಅವನು ವಾರದಿಂದ ಚೈತನ್ಯಕ ಬಲೆ ಕಾಟ ಕೊತ್ತಾವಣಂತೆ, ಎಲ್ಲಾರು ಹೋಗಿ ಹೋಗಿ ಜಗಳ ಮಾಡ್ಕೊಂಬತ್ತಾಡಂತೆ. ನೂಪನು ನಮ್ ಚಿಚ್ಚಿ ಹೊರಡಂತೆ ನಿನ್ನೆ. ಅದಕ್ಕೂ ಮುಂಚೆ ನಮ್ ಚಿತ್ತಣ್ಣು ತಾಳ್ತಿರಿ ಹತ್ತಿದೆ, ತಳದಿ ಹತ್ತಿದೆ, ಎಲ್ಲ ಹೋಗಿಡಂತೆ. ಎಲ್ಲಾರ್ಗೂ ಹಂಗೆ ಹೇಳ್ತಾವಣಂತೆ ಇವ್ನ.
ಮತ್ತೆ ನನಗೆ ಕೇಳಿಲ್ಲ ನೀನು?
ನಾನ್ ಇವಾಗ ಹೇಳಿರೋದು ಕಾಮಾಚಮ್ಮನ, ನಾನು ಹೋಗಿ ಕೇಳಿದ್ದಕ್ಕೆ ಹೇಳ್ತಾನೆ, ನೀವೆಲ್ಲಾರು ಹೋಗಿ ಚೈತನ್ಯನ ನನಗೆ ಕೊಟ್ಟು ಮದುವೆ ಮಾಡ್ತಾರನ್ನ ಕೇಳ್ರಿ, ಅವರು ಒಪ್ಪುಡೆ ನಾನು ಈ ಊರು ಬಿಟ್ಟು ಹೊಟ್ಟೋತೀನಿ, ಮದುವೆ ಆಗೋ ಹುಡುಗ ಈ ಊರಿಗೆ ಬರಲ್ಲ, ಕೆಲಸ ಮಾಡ್ಬಿಟ್ಟು ಆಮೇಲೆ ಬರ್ತೀನಿ ಅಂತ ಹೇಳ್ತಾವಣೆ.
ಓ, ನಾವೆಲ್ಲ ಹೋಗಿ ಹೆಣ್ಣು ಕೇಳ್ಬೇಕಂತ ಇವನ್ ಪರ?
ಹ್ಞೂ ಕೇಳಕ್ಕಂತೆ ನುದ್ದುನ್ನು ನಮ್ ತಿತ್ತಕ್ಕೂ ನೂಪಕ್ಕೂ ಹೇಳ್ಬಿಟ್ಟು ತತ್ತೀನಂತೆ, ಹೋಗಿ ಹೇಳ್ಬಿಟ್ಟು ಬಾಡೆ ಅಂತ ಹೇಳ್ಬಿಟ್ಟು ಎತ್ತೇಳೋ ಕೇಳ್ತಾ ಇಲ್ಲ ಅವನು. ಹ್ಞೂ ಹೋಗಿ ಎನ್ ಕೇಳ್ರಿ, ಅವಳು ಏನು ಕೊತ್ತೀನಿ ಅಂತ ಹೇಳಿದ್ರೆ ನಾನು ಊರು ಬಿಟ್ಟು ಹತ್ತತೀನಿ ಅಂತ ಹೇಳ್ತಾವಣೆ. ನಿಮ್ಮ ಅಮ್ಮನು ಹೇಳಿ ಹೇಳಿ ತುತ್ತಾಳು, ಚುಚ್ಚಲಿನೂ ಎತ್ತೇಳು, ನೀ ಆಡ ಮಾತು ತೆತ್ತಲ್ಲ. ಹೋಗತ್ತಿದೆ ಅಣ್ಣನ ಕಡ್ಕೊಂಡು ಹೋಗಿ ಕೇಳೋಗು ಎನ್ನು ಅಂತ ಹೇಳ್ತಾವಳೆ ನಂಕ.
ಕಾಪಾಳಕ್ ಬೀಳ್ತವೆ ಅಂತೇಳ ಅವ್ನ ಕೇಟುಗಳು ಬೀಳ್ತವೆ ಅಂತೇಳು. ಪರೋಡಿ ಬೀಳ್ತಾ ಇರೋದಲ್ಲ, ನಾನು ನೋಡ್ತಾ ಇರ್ತೀನಿ ಅವ್ನು ಏನೇನು ಚೇಷ್ಟೆ ಮಾಡ್ತಾವನೆ ಅಂತ. ಕೈ ಕಾಲು ಮುರಿದು ಬಿಡ್ತೀನಿ ಅಷ್ಟೇನಾ. ಸುಮ್ಮನೆ ತಿಕ್ಕಾಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು.
ಕೈಯೆಲ್ಲ ಹೇಳಿದ್ದೀನಪ್ಪ, ಇವನಿಂದ ಮಾತಾಡೋದು ನುದ್ದುಣ್ಣೋಗಿ ಕೈಯ ಕಳ ಮುಡಿತಾನೆ, ಅದ್ರ ಮೇಲೆ ನಿನ್ನಿತ್ತ. ಹ್ಮ್
ಹೋಗಿ ಕಾಫಿ ಇಡೋಗ, ಮಾತಾಡ್ಬೇಕು. ಐ, ಹೋಗಿ ನೀನು ಒಳಗಡೆ ಹೋಗಿ ಓದ್ಕೋಗೋ.
ಪಾಪ ಅದು ನಂದು ಪಪ್ಪ ದುಡ್ಡು, ನಂದು ಪಪ್ಪ, ಪಪ್ಪ ಅದು ನಂದು ಪಪ್ಪ ದುಡ್ಡು ಪಪ್ಪ. ಯಾಕೆ ಅಳ್ತಾ ಇದ್ದೀ? ಏನಾತೆ? ಅಮ್ಮ ನಂದಮ್ಮ ದುಡ್ಡದು, ನಾನೇನು ತಪ್ಪು ಮಾಡಿಲ್ಲಮ್ಮ, ಅದು ನಂದು ದುಡ್ಡು. ಯಾವ್ದು? ಅವತ್ತು ಚೈತನ್ಯಕ್ಕ ಸಾರ ತಕ್ಕೊಟ್ಟಿಲ್ಲ, ನಾನು ಒಂದು ಲಕ್ಷ ಕೊಟ್ನಲ್ಲ, ಅದು ನಂದಮ್ಮ ದುಡ್ಡು. ಹಾ ತಡೆ ಬಿಡ, ಇನ್ನೇನಾತು? ನಿಮ್ ತಾತನ ಯಾವಾಗ ಹೋಗಿ ತೊತ್ತಿತಾನೆ, ಅದಕ್ಕೆ ದುಡಿಕೊಂಡಿತ್ಯಾ? ಹಾ ಅದಕ್ಕಾಗಿ ಇವಾಗ ಅತ್ತಾಡೋದು ನೀನು.
ಏಯ್, ನೀವು ಬಾಯಿ ಮುಚ್ಕೊಂಡಿರೋ. ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು? ಎಲ್ಲಿಂದ ಬಂತು?
ಅಯ್ಯಯ್ಯ, ಇದೆಲ್ಲ ತಾತ ಆಯ್ತಾಳ, ನಮ್ಮ ಅಪ್ಪನ್ ತೊತ್ತಿತಾನ ಅವಳಕ. ಆ ಇಬ್ಬರಿಗೂ ತೊತ್ತಾಯ್ತಾಳೆ ಯಾವಾಳುನ. ಏನಮ್ಮ ಶಿವಪ್ಪ ತಾತನ ಎತ್ತು ಕೊಟ್ಟ ನಿಂಕ ತಾತಳ? ಹ್ಮ್, ಜಾಸ್ತಿನೇ ಕೊಡ್ತಾನೆ, ನನ್ನ ಹತ್ರ ಐತೆ ಕಾಸು. ಯಾಕಮ್ಮ ಇವನ್ಗೂ ಕೊಡ್ತಾನಲ್ಲ? ಹ್ಮ್, ಇಬ್ಬರಿಗೂ ಸಿಕ್ಕಾಗೆಲ್ಲ ಕೊಡ್ತಾನೆ.
ಸರಿನೇ, ಇದ್ರೆ ಒಂದು ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಇರ್ಬೋದಾ? ಹಾಂ, ಇನ್ನು ತೊಂಬತ್ತೈದು ಸಾವಿರ ರೂಪಾಯಿ ಎಲ್ಲಿಂದ ಬಂತು ತಿಳ್ಕ? ಅಷ್ಟು ದುಡ್ಡು ಯಾರು ಕೊಟ್ಟರು ಕೇಳು ನೀನೇ.
ಎಲ್ಲ ಯಾರ ತೊತ್ತರು ನಿಂಕ ಅತ್ತೊಂದಿತ್ತು?
ಹಾ, ನಾ ಎಲ್ಲ ನಮ್ಮ ಲಪ್ಪನ್ ಕೊತ್ತವಣ ಅನ್ಕೊಂಡಿದ್ದೆ. ನಮ್ಮ ಲಪ್ಪನ ತಣ ನಿನ್ ಕತ್ತೆ ದುಡ್ಡು ಕೊತ್ತಿರೋದ? ಇಲ್ಲಮ್ಮ, ಇಲ್ಲ, ತಾತನ್ ಕೊಟ್ಟಿಲ್ಲ. ಅಂಗಡಿ ಎಲ್ಲಿಂದ ಬಂತ ಅತ್ತಂತ ದುಡ್ಡು ನಿಂಕ? ಹಾ, ಎಲ್ಲಿಂದ ಬಂತೆ? ನಂದಮ್ಮ ಅದು ದುಡ್ಡು. ನಿಂದೇನ ತೆರಿನೇ, ನಿಂದೇ ದುಡ್ಡು. ಎಲ್ಲಿಂದ ಬಂತು ಅಂತ ಕೇಳ್ತಾ ಇರೋದು. ಹೇಳು, ಎಲ್ಲಿಂದ ಬಂತು?
ಅದನ್ನೇ ನಾನು ಕೇಳ್ತಾ ಇದ್ದೀನಿ, ಎಲ್ಲಿಂದ ಬಂತಮ್ಮ, ಹೇಳಮ್ಮ, ಯಾರು ಕೊಟ್ಟರು ಏನು ಅಂತ ವಿಚಾರಿಸ್ತಾ ಇದ್ದೀನಿ. ಬಾಯ ಬಿಡ್ತಾ ಇಲ್ಲ, ನಂದು ನಂದು ಅಂತ ಹೇಳ್ತಾವಳೆ. ನೂರು ಪ್ರಶ್ನೆ ಕೇಳಿ ನಂದೇ ದುಡ್ಡು ನಂದೇ ದುಡ್ಡು ಅಂತ ಬಾಯ್ ಬರ್ಕೊಂತಾವಳೆ.
ಅಬೇರ ಸುಮ್ಮನೆ, ಎಲ್ಲಿಂದ ಬಂತು ಮತ್ತೆ ದುಡ್ಡು? ಅಲ್ಬೇರ ನೀನು ಕಲ್ಲಿರಿರು. ಹೇಳು, ಎಲ್ಲಿಂದ ಬಂತು, ಹೆಂಗ್ ಬಂತು? ಹಾ ಅಮ್ಮ, ಕೆಲವೊಂದು ವಿಷಯ ಹೇಳಕ್ಕಾಗಲ್ಲಮ್ಮ, ಹೇಳಿದ್ರು ನೀವು ನಂಬಲ್ಲ, ಅದಕ್ಕೆ ನಾನು ಹೇಳಲ್ಲ. ನನ್ನ ಹತ್ರ ಇನ್ನೂ ಜಾಸ್ತಿ ದುಡ್ಡು ಆಯ್ತಮ್ಮ. ಓ ಸರಿ, ಇಲ್ಲೇ ದುಡ್ಡು ಎಲ್ಲೂ ಹೋಲ ತೆಳಂದಿತ್ತ ನಂಬಲ್ಲ ಅನ್ನೋದು ಅದಂದೆ. ಹಾ, ಹೇಳಕ್ ನೀನು? ಪಾಪ, ನಿಮ್ಮ ಮಗಳ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ ಪಾಪ?
ನಂಬಿಕೆ ಪ್ರಶ್ನೆ ಇಲ್ಲಿ ಬರ್ತಾ ಇಲ್ಲ. ನನಗೆ ನಿನ್ನ ಹತ್ರ ದುಡ್ಡು ಎಲ್ಲಿಂದ ಬಂತು ಅಷ್ಟು ಮಾತ್ರ ಗೊತ್ತಾಗಬೇಕು. ಹ್ಞೂ, ಎಲ್ಲಿಂದ ಬಂತು ಏನು ಅಂತ ಗೊತ್ತಾಗಬೇಕಷ್ಟೆ. ಅದು ಬಿಟ್ಟರೆ ನಾನು ಬೇರೆ ಇನ್ನೇನು ಕೇಳ್ತಾ ಇಲ್ಲ ನಿನ್ನನ್ನು. ದುಡ್ಡು ಎಲ್ಲಿಂದ ಬಂತು ಮಾತಾಡಬೇಕು ಬೇಗ ಬೇಗ. ಎಲ್ಲಿಂದ ಬಂತು ದುಡ್ಡು? ನನ್ನ ಇಷ್ಟ, ನೀವೇನು ಕೇಳೋದು ಅನ್ನೋ ಥರ ಇದ್ದೆ. ನಾನು ಮನೆ ಬಿಟ್ಟು ಹೋಗ್ತೀನಿ, ನಿಮ್ಮಿಷ್ಟ, ನೀವೇನಾದರೂ ಮಾಡ್ಕೊಳ್ಳಿ.
ಯಾಕೆ ಪಾಪ ಇಷ್ಟೊಂದು ಸಣ್ಣ ವಿಷಯಕ್ಕೆಲ್ಲ ಮನೆ ಬಿಟ್ಟು ಹೋಗ್ತೀನಿ ಅಂತ ಇದ್ದೀರಾ?
ನನಗೆ ಗೊತ್ತಿಲ್ದ್ರೇ ಲಕ್ಷಾಂತರ ರೂಪಾಯಿ ಇಟ್ಕೊಂಡಿದ್ಯಾ ನೀನು ಅಂತಂದರೆ ನಾನೇನು ಮಾಡಲಿ? ನಾನೇ ನಿನ್ನ ಅವಶ್ಯಕತೆ ನಿಮಗೆ? ಹಾಂ, ಕೇಳ್ತಾ ಇದ್ದೀನಲ್ಲ ಆವಾಗಿಂದ ಎಲ್ಲಿಂದ ಬಂತು ಎಲ್ಲಿಂದ ಬಂತು ಅಂತ. ಅಳೋದು ಬಿಟ್ಟರೆ ಬೇರೆ ಇನ್ನೇನು ಮಾಡ್ತಾ ಇಲ್ಲ ನೀನು. ಹೇಳ್ಬೇಕು ಪಟ ಪಟ ಅಂತ.
ಪಾಪ, ಅದು ನಂದು ಪಾಪ ದುಡ್ಡು, ನಂದು ದುಡ್ಡು, ಬೇರೆ ಯಾರ್ದು ಅಲ್ಲ, ನಂದೇ ದುಡ್ಡು ಪಾಪ. ನಾನು ಯಾರಿಗೂ ಮೋಸ ಮಾಡಿಲ್ಲ ಪಾಪ, ಯಾರತ್ರ ಸುಳ್ಳು ಹೇಳಿ ಮೋಸ ಮಾಡಿ ದುಡ್ಡು ಇಸ್ಕೊಂಡಿಲ್ಲ ಪಾಪ. ನಂದು ಪಾಪ ದುಡ್ಡು ಅದು.
ಛೇ, ಎಷ್ಟು ಹೇಳಿದ್ರು ನಂದು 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 ಅಂತ ಹೇಳ್ತಾ ಇದ್ದೀರ. ನಾವು ಬರ್ತಾ ಇರೋ ಕೋಪಕ್ಕೆ ಏನಾದರೂ ತಗೊಂಡು ಹೊಡಿಬೇಕು ಅನ್ಸೈತೆ. ಕೇಳೋಣ ಅನ್ನೋದು ಮರ್ತು ಮರ್ತು ಹೋಗೋದು. ಎಲ್ಲಿಂದ ಬಂತು ಅಷ್ಟೊಂದು ದುಡ್ಡು ಸರಸ್ವತಿ?
ನಗು, ನಿನ್ ಕೋಪ ಮಾಡ್ಕೊಂಡ್ಮೇರ ಆತಾ, ನಾ ಕೇಳ್ತೀನಿ, ನೀನು ಸುಮ್ಮನೆ ಇರು. ತಾರುಣ್ಯ, ಎಲ್ಲಿಂದ ಬಂತಮ್ಮ ದುಡ್ಡು? ಯಾರು ಕೊತ್ತು? ಅಂಬುಜಿ ಅಜ್ಜಿ ಕೊತ್ಲಾ? ಹಾಂ, ನಾಮು ಕೊತ್ತವನ? ಇಲ್ಲ ಚಡಾಜಿ ಅತ್ತಿಗೆ ಕೊತ್ತಲ್ಲ, ಸಾವಿತ್ರಿ ಅತ್ತಿಗೆ ಕೊತ್ತಲ್ಲ, ಇಲ್ಲ ನಿಮ್ಮ ಮಾಮನವರು ನಾಲ್ಕು ಜನ ಅವರೇ, ಅವರೇನ ಕೊತ್ರ? ಹೇಳು, ಯಾರು ಕೊತ್ರು ಅಂತ. ಯಾರು ಕೊಟ್ಟಿಲ್ಲ ಅಮ್ಮ, ಅದು ನಂದೇ ಅಮ್ಮ ದುಡ್ಡು.
ಏನು ಮಾಡ್ಬೇಕು ಹೇಳು, ಏನು ಮಾಡ್ಬೇಕು ಹೇಳು ಬಿಡ.
ನಗು, ಯಾಕೆ ಹೊರಿತಾ ಇದೀಯ? ಸುಮ್ಮನೆ ಇರು ನಗು.
ನಾನು ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಕೊಡೆ, ಉತ್ತರ ಕೊಡೆ.
ನಗು, ಸುಮ್ಮನೆ ಇರು ನಗು. ಯಾಕೆ ನಗು ಮಗು ಹಂಗ್ ಹೊರಿತಾ ಇದೀಯಾ?
ಅಷ್ಟು ದುಡ್ಡು ಎಲ್ಲಿಂದ ಬಂತು ನಿಂಗೆ? ಎಲ್ಲಿಂದ ಬಂತು?
ನಂದು ಪಪ್ಪದು, ನಂದು ದುಡ್ಡು.
ಏಯ್, ನಿಂದೇ ಸರಿನೇ, ನಿನ್ನ ಹತ್ರ ಇಟ್ಕೋ, ನನಗೇನು ಅವಶ್ಯಕತೆ ಇಲ್ಲ. ಆದರೆ ಎಲ್ಲಿಂದ ಬಂತು? ಎಲ್ಲಿಂದ ಬಂತು?
ನಗು, ನಮ್ಮ ಲಪ್ಪನೇನ ತೊತ್ತಿತ್ತಾನೆ, ಮನೆಗೆ ಹೇಳ್ಬೇಡ ಅಂತ ಹೇಳಿತ್ತಾನೆ. ನೀನ್ ಸುಮ್ಮನೆ, ನಾನು ನಮ್ಮ ಲಪ್ಪನ ಕಕ್ಕ ವಚ್ಚಿ ನಾನು.
ಸುಮ್ಮನೆ ಸರಸ್ವತಿ, ಮಾವನ ಮೇಲೆ ಇಲ್ದಿದ್ದೆಲ್ಲ ಮಾತಾಡಬೇಡ ನೀನು. ಅವ್ರ ಪಾಡಿಗೆ ಅವ್ರ ಇರ್ತಾರೆ, ಅವ್ರಿಗೆ ಯಾಕೆ ಟಾರ್ಚರ್ ಕೊಡ್ತೀಯ ನೀನು?
ಇಲ್ಲ, ನಮ್ಮ ಲಪ್ಪನ್ ಕೇಳೋಣ ಕಲ್ಲಿರು, ನಾನು ನಮ್ಮ ಲಪ್ಪನ್ ಕಕ್ಕ ವಚ್ಚಿನಿ.
ಸರಸ್ವತಿ, ನಾನು ಹೇಳೋದು ಮಾತು ಕೇಳ.
ಇಡು, ನಮ್ಮ ಲಪ್ಪನ್ ಕಕ್ಕ ವಚ್ಚಿನಿ ನಾನು.
ಮಾತಾಡೆ.
ನಂದು ಪಪ್ಪ ದುಡ್ಡದು, ನಂದು ದುಡ್ಡು ಇನ್ನೂ ಐತೆ ನನ್ನ ಹತ್ರ ದುಡ್ಡು, ಅದು ನಂದು.
ಭಗವಂತ, ಎಷ್ಟು ಪ್ರಶ್ನೆ ಕೇಳಿದ್ರು ಇಷ್ಟರಲ್ಲೇ ಉತ್ತರ ಕೊಡ್ತಾ ಇದೆಯಲ್ಲ ನಿನ್ನನ್ನು. ಏನು ಮಾಡ್ಬೇಕು ನಾನು?
ಮುಂದುವರಿಯುವುದು.